ಇವತ್ತು ರಾಯರ ಉತ್ತರಾರಾಧನೆ ಇರೋದ್ರಿಂದ ರಥೋತ್ಸವ ಎಲ್ಲ ಇರುತ್ತೆ. ಇವತ್ತು ಹೆಂಗೆ ರಥೋತ್ಸವ ಆಗುತ್ತೆ, ಯಾವ್ಯಾವ ಥರ ಪೂಜೆ ಆಗುತ್ತೆ, ನಮ್ಮ ಕೈಲಾದಷ್ಟು ಕ್ಯಾಪ್ಚರ್ ಮಾಡ್ತೀವಿ, ನೋಡ್ತಾ ಇರಿ. R M entertainer fifty five. ಬುಜ್ಜಿ ಅಭಿಮಾನಿಗಳು ಐಸ್ ಕ್ರೀಮ್ ಬೇಕಾ? ಹಾ? ಹೇಳು, ಐಸ್ ಕ್ರೀಮ್ ತಿನ್ನು ಅನ್ನು.
ಬುಜ್ಜಿ ಇಲ್ಲೋಡು ಹೇಳು.
ಐಸ್ ಕ್ರೀಮ್ ತಿನ್ ಕೊಡಿಸ್ತಾ ಇದೀನಿ ಗೈಸ್ ಅನ್ನು ನನ್ನ ಫ್ರೆಂಡ್ಸ್.
ನೋಡಿ ಗೈಸ್,
ನಾವು ಕೂದಲು ನೋಡ ಆಸೆ ಆಗ್ಬಿಡುತ್ತೆ ನಮ್ಗೆ.
ನಮ್ಮ ಅಮ್ಮಕ್ಕೆ.
ಅಭಿಮಾನಿ ಅನ್ನು. ಎಲ್ಲಾರು ಅಲ್ಲಿ ಐಸ್ ಕ್ರೀಮ್ ತಗೊಂತವ್ರೆ. ಇಸ್ಕೊಂಡ್ ಬಂದ್ರೆ ಇಲ್ಲಿಗೆ ಬುಜ್ಜಿನ್ ಮಾತಾಡ್ಸಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಗೈಸ್, ಇವಾಗ ನಮ್ ಬುಜ್ಜಿ ತಪ್ಪಿಸ್ಕೊಂಡ್ಬಿಟ್ಟಿದ್ದ ಗೈಸ್. ನಾನು ನನ್ನ ಮಕ್ಳನ್ನೆಲ್ಲ ನಂಬಿ ಬರ್ತಾ ಇದೀನಿ, ನಮ್ ಬುಜ್ಜಿನೇ ಬಿಟ್ಬಿಟ್ ಬಂದ್ಬಿಟ್ಟವ್ರೆ. ನಮ್ ಬುಜ್ಜಿ ಆಮೇಲೆ ಹೋಗಿ ಅಲ್ಲಿ ಒಂದು ಹೋಟ್ಲ್ ಹತ್ರ ಅಪ್ಪೆ ಪಾರಿ ತರ ನಿಂತಿತ್ತು. ಯಾವ ತರ ನಿಂತಿದೆ ಅಮ್ಮ? ಅಪ್ಪೆ ಪಾರಿ ತರ ನಿಂತಿತ್ತು. ಹೊಟ್ಟೆ ಎಲ್ಲಾ ಉರ್ದೋಯ್ತು ಗೈಸ್. ನನ್ ಮಗು ನನ್ ಮಗು ಎಲ್ಲೋಯ್ತು ಎಲ್ಲೋಯ್ತು.
ಅದಕ್ಕೆ ಇವಾಗ ಪ್ಲಾನ್ ಮಾಡಿ ಏನ್ ಮಾಡಿದೀವಿ, ಒಂದ್ ಚೀಟಿಲಿ ಫೋನ್ ನಂಬರು,
ಫೋನ್ ನಂಬರ್ ಎಲ್ಲ ಬರ್ತಿ ಇವಾಗ ಬುಜ್ಜಿ ಜೋಬಲ್ ಹಾಕ್ತೀವಿ.
ಬುಜ್ಜಿ ಜೋಬಲ್ಲಿ ಇಕ್ತೀವಿ. ಯಾಕಂದ್ರೆ ಇವನು ಊರಲ್ಲಿರೋದೆಲ್ಲ ಮಾತಾಡ್ತಾನೆ, ಅದೇ ನಮ್ಮ ಅಮ್ಮನ ಫೋನ್ ನಂಬರ್ ಗೊತ್ತಿಲ್ಲ, ಅಡ್ರೆಸ್ ಗೊತ್ತಿಲ್ಲ.
ಅಲ್ಲ, ಕಾಲೆಲ್ಲ ಗಲೀಜ್ ಮಾಡ್ಕೊಂಡು ಹಿಂಗ ಹೋಗ, ಯಾಕ ಹಂಗ ಆಡ್ತಾ ಇದೀಯ?
A few moments later.
ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸಂತತ ಸೇವಿಪರಿಗೆ ಅತಿಹಿತದಲ್ಲಿ ಮನೋರಥವ ಕೊಡುವೆನೆಂದು ರಥವಾನೇರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವ ಏರಿದ ರಾಘವೇಂದ್ರ.
ನೋಡ್ರಿ ಗಾಯ್ಸ್, ಕುಂತಿದ್ದಾರೆ ಸಾಗರಣ್ಣ. ಮಮ್ಮಿ ಏನು ಕುಂತೈತೆ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ.
Wow wow wow, so nice, beautiful.
Wow, nice.
ಸಾಗರಣ್ಣ, ಸಾಗರಣ್ಣ.
ಮಗು ಮೇಲೆ ದೌರ್ಜನ್ಯ ಮಾಡ್ತೀಯ ಸಾಗರಣ?
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಓಡಿ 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 ಓಡಿ.
ಕುದುರೆ ಓಡಿ ಬಂದಿತ್ತ.
ಕುಂಟ ಕುಂಟ ಸಾಗರಣ್ಣ ಅಂತಾರ ಕುಂಟು. ನಮ್ ಬುಜ್ಜಿಗೆ ಆಟ ಸಾಮಾನ್ ಬೇಕಂತೆ, ಆದ್ರೆ ಟೈಮ್ ಆಗೋಯ್ತು ಅಂತ ರೂಮ್ಗೆ ಹೋಗಿ ನಾವು ಬೆಂಗಳೂರಿಗೆ ಹೋಗ್ತೀವಿ.
ಸಾರಿ ಬುಜ್ಜಿ.
ನನ್ ಬಂಗಾರಿಗೆ ಏನ್ ಬೇಕು ಎಲ್ಲ ಕೊಡಿಸ್ತೀವಿ ಇವಾಗ.
ಬುಜ್ಜಿ ಇದ
ಹಾ, ಇದೆ ಇನ್ನೇನು.
ಅಂದ್ರೆ ಇದೆಷ್ಟು?
ಆಟ ಇದು ಇದೇ ಬಂದ್ಬಿಡುತ್ತೆ, ರಿಮೋಟ್ ಕಂಟ್ರೋಲ್.
ಅಲ್ಲೇ ಐತೆ ರಿಮೋಟ್ ಕಂಟ್ರೋಲ್. ಹಾ, ಇದೊಂದಾ ಬುಜ್ಜಿ? ಆಮೇಲೆ
ಆಮೇಲೆ ಇನ್ನೊಂದು ಅದು ಅದು ಅದು
ಇದಾ
ಇದಾ?
ಗೋವಿಂದ
ಏ, ಎಲ್ಲಾರು ಖುಷಿ ಪಡ್ರ ಸಾಗರನ ಮಾತಾಡ.
ಮಾತಾಡು. ಅಯ್ಯೋ ಬಂಗಾಲಿ, ಎಷ್ಟ್ ಚೆನ್ನಾಗ್ ಮಾತಾಡ್ತೀಯ.
ಅಯ್ಯೋ,
ಅಯ್ಯಯ್ಯೋ, ನನ್ ಬಂಗಾರಿ ಮುತ್ತಾಗರಲ್ಲ.
ನೀನು ಮುತ್ ಮಾಡು ಶಶಾಂಕು.
ಇಂಥ ಪೀಸು
ಇಂಥ ಪ್ಲೀಸ್.
ಎಲ್ಲಾದ್ರೂ ಸಿಗುತ್ತಾ?
ಹಾ, ಟ್ರಾಫಿಕ್ ಪೊಲೀಸಾ? ಹಾ ಹಾ,
ಅಳ್ಬೇಕು ಮ್ಯಾಮ್ ನಾನು.
ಕ್ಲೋಸ್.
ಹಾ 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 ಹಾ,
ಅಣ್ಣ, ವಿಂಡೋ ಹಾಕು.
ಹೌದಾ? ಅಯ್ಯೋ, ತಿರ್ಗಾ ಇನ್ನೇನು ತಿರ್ಗಾ ಬಂದು ವಾಪಸ್ ಬಂದು ಬೈಕ್ ಇಲ್ಲ ಒಂದು.
Hello ಹಲೋ
ಹಾ, ಹೇಳ್ತೀನಿ.
ಹಾ, ಏ ಬೇವರ್ಸಿ.
ಸೀರಿಯಸ್ ಆಗಿ ಅಳ್ತವ್ರಣ್ಣ ನೀನು.
ಏನು, ನಾನು ಸೀರಿಯಸ್ ಆಗಿ ಹೇಳ್ತಾರದು.
ಅಣ್ಣ, ಸೀರಿಯಸ್ ಆಗಿ ಫ್ರ್ಯಾಂಕ್ ಆಗ್ತಿರೋದು ನೀವೇನಣ್ಣ?
ಯಾವ ಹೆಂಗ್ ನೋಡ್ತಿಲ್ಲಿ ಒಣಗಿ.
ನಾನು ಅಲ್ಲಿ ವಿಡಿಯೋ ಮಾಡ್ತಾ.
ಏ ಆಯ್ತು, ಮಾತಾಡೋ. ಆಕ್ಟಿಂಗ್ ಮಾಡೋದು ಬರೀ.
ಹಲೋ, ಹಾ ಸನಾ, ಆವಾಗ್ಲೇ ಅಲ್ಲಿ ಆವಾಗ್ಲೇ ಅಲ್ಲಿ ಫೋನ್ ಮಾಡಿಟ್ನಲ್ಲ, ಆವಾಗ ಅಲ್ಲಿ ಕಾವ್ಯನ ಹತ್ರ ಬುಜ್ಜಿ ಬಿಟ್ಟು ಹೋಗಿದ್ದೆ, ಕಾಣಿಸ್ತಾನೆ ಇಲ್ಲ. ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ. ಏ ಲವರ್ ಪ್ರಾಂಕ್ ಕಣೆ. ಏ ಇಲ್ಲ, ಫ್ರಾಂಕ್ ಅನ್ನಿ, ಫ್ರಾಂಕ್ ಮಾಡಿದ್ದಾನಿ, ಫ್ರಾಂಕ್ ಮಾಡಿದ್ದಾನಿ ಸುಮ್ನೆ ಒಳಗೆ.
ಗೈಸ್, ಕಾವ್ಯ ಏನೋ ಕಚಡ ಕೆಲಸ ಮಾಡ್ತಾನೆ. ನಮ್ಮಮ್ಮ ಕಾಫಿ ಶಾಪ್ ಕೇಳ್ತು, ಲೊಕೇಶನ್ ಅಲ್ಲಿಗೆ ಡೈರೆಕ್ಟ್ ಹಾಕ್ಬಿಟ್ಟೈತೆ. ಅದು ಹೆಂಗೈತೆ ಏನು ಏನು ಗೊತ್ತಿಲ್ಲ. ಸುಮ್ಮನೆ ಲೊಕೇಶನ್ ಹೊಡೆದು ಕೂತಿದ್ದೀನಿ. ಚೆನ್ನಾಗಿಲ್ಲ ಅಂದರೆ ನಮ್ಮಮ್ಮ ಕೆರೆದಲ್ಲಿ ಹೊಡಿಯೋದಂತೂ ಗ್ಯಾರಂಟಿ. ನಾನು ಹೊಡ್ಸ್ಕೊಂತೀನ, ಕಾವ್ಯ ಹೊಡ್ಸ್ಕೊಂತಾರ ಅನ್ನೋದೇ ಸಸ್ಪೆನ್ಸು. ನೋಡಿ ಮುಂದೆ. ಕಾವ್ಯ ಕೆರೆದಲ್ಲಿ ಹೊಡ್ಸ್ಕೊಂಡ್ರೆ ಮೂರು ದಿನ ಜ್ವರ ಕನ್ಫರ್ಮ್.
ಕಾಲೇಜು.
One eternity later.
Finger crossed. ಇವಾಗ ಕಾವ್ಯ ಬೈಸ್ಕೊಳ್ಳುತ್ತೆ, ನಾನು ಬೈಸ್ಕೊತೀನಿ. ಕಾಫಿ ಚೆನ್ನಾಗಿತ್ತು.
Tabla tabla tabla.
Venkateshwara ಸ್ವಾಮಿ ಥರ ರೆಡಿ ಮಾಡಬೇಕು. ನನ್ನ ಸೊಸೆ ಸೇಮ್ ಲಕ್ಷ್ಮೀ ದೇವಿ ಥರ ರೆಡಿ ಮಾಡಬೇಕು.
ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ, ನಾನಿನ್ನ ಕಂಡೆ ಬಲು ಮೋಹಗೊಂಡೆ.
ಮಹಾಲಕ್ಷ್ಮಿ ವೆಂಕಟೇಶ್ವರ ಸ್ವಾಮಿ ಮದುವೆ ಹಿಂಗಾಗುತ್ತೆ. ಅವ್ರನ್ನ ಅದಕ್ಕೆ ನಾನು ವೈಷ್ಣವ ಒಂದು ಇದಾಗಿ ಮದುವೆ ಮಾಡ್ಸೋದು. ಉಯ್ಯಾಲೆಲ್ಲ ಹಾಕಿ ಸೇಮ್ ಹಂಗೆ.
ನಿಂಗೇನು ಆಸೆ ನನ್ನ ಮದುವೆಲಿ? ಅಷ್ಟಲ್ಲಿ ಕೂದಲು ಬಂದಿದ್ದು.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ನಿನಗೇನ್ ಆಸೆ ಮನೆ ಮದುವೆಲಿ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ತಿರ್ಗೋತಿ. ನಿಂಗೇನು ಆಸೆ?
ನಾವು ತಂಗಿದಿರಲ್ಲ, ಆ ಲೈನ್ ನೋಡ್ಕೊಂಡು ಓಡಾಡ್ತಾರೆ.
A few moments later.
Black ಉಲ್ಟಾ ನೋಡು.
ಹಾ, ಬ್ಲಾಕ್ ಉಲ್ಟಾ ಬರ್ದವ್ ನೋಡಿ.
ಅದು ಹೆಂಗ ಆಡ್ತಾ ನೋಡೋದು ಕಿರ್ಕಂಡಿ.
ಅಣ್ಣ, ನನಗೆ ನಿಜ.
ನೋಡಿ ಗೈಸ್, ಆಟೋ ಮೇಲೆ ಗೊಂಬೆ ಕುಂತೈತೆ. ಗೊಂಬೆನ ದೆವ್ವನ ಗೊತ್ತಿಲ್ಲ, ನೀವೇ ಕಮೆಂಟ್ ಮಾಡಿ. ಹೆಂಗೈತಲ್ಲಮ್ಮ?
ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವ ಟೆಂಪಲ್ ಇದು.
ಗೈಸ್, ಏನ್ ಗೊತ್ತಾ, ನಾವ್ ಇವಾಗ ಫುಲ್ಲು ನಮ್ಗೆ ಬರ್ತಾ ಇದ್ವಿ ಮಂತ್ರಾಲಯದಿಂದ ಆರಾಧನೆ ಮುಗಿಸ್ಕೊಂಡು ಬೇರೆ ಬೇರೆ ರೂಟ್ ಎಲ್ಲ ಹೋಗ್ತಾ ಇದ್ವಿ, ರೂಟೇ ಗೊತ್ತಾಗಿಲ್ಲ. ಆಮೇಲೆ ಏನ್ ಮಾಡೋದು ಅಂತೇಳಿ ತಿರ್ಗಾ ಲೊಕೇಶನ್ ಎಲ್ಲ ಅಲ್ಲಿ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಬರ್ತಾನೆ ಇದ್ವಿ. ಅವಾಗ ಏನಾಯ್ತಂದ್ರೆ ಒಂದ್ ಆಟೋ ಮೇಲೆ ಒಂದ್ ಬೊಂಬೆ ಇಟ್ಕೊಂಡು ಹೋಗ್ತಾ ಇದ್ದೆ, ಅದ್ ಬೊಂಬೆನಾ ದೆವ್ವನ ಅಂತ ಭಯ ಆಯ್ತು. ಆಮೇಲೆ ಸರಿ ಬಿಡು, ರಾಯರ ಬಗ್ಗೆ ರಾಯರ ಏನು ಪವಾಡಗಳ ಬಗ್ಗೆ ಮಾತಾಡೋಣ ಅಂತ ಮಾತಾಡ್ಕೊಂಡ್ ಬರ್ತಾ ಇದ್ವಾ. ಇವಾಗ ಗಾಡೀಲಿ ನೋಡಿದ್ರೆ ಮಾತಾಡ್ಕೊಂಡ್ ಬರ್ತಾ ಬರ್ತಾ ಓ ಮಾತಾಡಿ ಒಂದ್ ನಿಮಿಷನೂ ಇಲ್ಲ, ಅವ್ರ ಬಗ್ಗೆ ಒಂದು ಟೂ ಮಿನಿಟ್ಸ್ ಮಾತಾಡಿದ್ವಿ.
ಒಂದ್ ನಿಮಿಷನೂ ಆಗಿಲ್ಲ.
ಮಾತಾಡಿದ ತಕ್ಷಣ ಲೆಫ್ಟ್ ಅಲ್ಲಿ ನೋಡಿದ್ರೆ ಅವರೇ, ನನ್ ಭಯ ಬೀಳ್ಬೇಡ, ನಾನ್ ಇದೀನಿ ನಿನ್ ಜೊತೆ ಅಂತ ಹೇಳಿ ನಮ್ಗೆ ಆಶೀರ್ವಾದ ಮಾಡಕ್ಕೆ. ನಿಜ ನಂಗೆ ಈ ಟೆಂಪಲ್ ಇಲ್ಲಿ ಇದೆ ಅಂತಾನೆ ಗೊತ್ತಿಲ್ಲ. ಎಷ್ಟು ಸಂತೋಷ ಆಗ್ತೈತೆ ಅಂದ್ರೆ ಅವ್ರ ಬಗ್ಗೆ ಹೇಳಕ್ಕೆ ಪದಗಳೇ ಇಲ್ಲ. ನಿಜ ಹೇಳ್ತಾ ಇದೀನಿ ಗೈಸ್, ತುಂಬಾನೇ ಖುಷಿ ಆಗ್ತೈತೆ. ಅಂದ್ರೆ ಯಾವ್ದೇ ಸಮಯದಲ್ಲಿ ಎಂತ ಸಮಯದಲ್ಲಾದ್ರೂ ನಾನು ಇದೀನಿ ನಿನ್ ಜೊತೆ ಅನ್ನೋದಕ್ಕೆ ತೋರಿಸ್ತಾರಲ್ಲ, ನಿಜ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದಾಗ್ ಮಾಡಿದ್ದಾರೆ ಇಲ್ಲಿ. ಆ ನಮ್ಮ ಅಪ್ಪನ್ ಆರಾಧನೆ ಇವತ್ತು ಉತ್ತರಾರಾಧನೆ ಮುಗಿಸ್ಕೊಂಡ್ ಬರೋವಾಗ ನಾವ್ ಯಾವ್ದಾವ್ದೋ ದಾರಿಲೆಲ್ಲ ಹೋಗ್ತಾ ಇದ್ವಿ, ನಮ್ಗೆ ರೂಟ್ ಗೊತ್ತಾಗಿಲ್ಲ. ಇಲ್ಲಿ ಕರ್ಕೊಂಡ್ಬಂದ್ಬಿಟ್ಟು ಇಲ್ಲಿ ದರ್ಶನ ಕೊಟ್ಟಿದ್ದಾರೆ, ನಂಗೆ ತುಂಬಾ ಖುಷಿ ಆಗ್ತೈತೆ. ಅಲ್ಲ ಬುಜ್ಜಿಮ್ಮ, ಎಷ್ಟ್ ಖುಷಿ ಆಗ್ತೈತೆ. ನಮ್ ಬುಜ್ಜಿಗೂ ಫುಲ್ ಭಯ ಆಗಿತ್ತಾ ಹೇಳು? ನನ್
ನನ್ಗೂ ಭಯ ಆಗಿದ್ದು ಗಾಯ್ಸ್. ಆದ್ರೆ ನಮ್ಮ ನಮ್ಮ ಆಂಧ್ರ ಅಲ್ಲ ಐತೆ. ಇವತ್ತು ನಾನು ಫಸ್ಟ್ ಟೈಮ್ ಅಲ್ಲಿ ಆಂಧ್ರ ನನ್ನ ಆಟ ಐತೆ. ನಮ್ಮ ರಾಯರು ದೊಡ್ಡದಾಗಿದ್ದೆ, ನನ್ನ ಆಟ ಐತೆ ಇಲ್ಲಿ ಗೈಸ್.
ಅವನ ಆಟಲ್ಲಿ ರಾಯ್ ರಾಯ್ತಂತೆ ಗೈಸ್. ನಿಂಗೆ ಎಷ್ಟ್ ಭಯ ಆಯ್ತಮ್ಮ ಗೊಂಬೆ ನೋಡಿ? ಅಲ್ಲ, ಎಲ್ಲಾರ್ಗೂ ಭಯ ಆಗಿತ್ತು ಗೈಸ್. ಆದ್ರೆ ರಾಯರು ನಾನು ಇದೀನಿ ಬನ್ನಿ ಅಂತೇಳಿ ಇಲ್ಲಿ ಕರ್ಕೊಂಬಂದ್ ದರ್ಶನ ಕೊಟ್ಟಿರೋದು ತುಂಬಾ ಖುಷಿ ಆಗ್ತೈತೆ ನಮ್ಗೆಲ್ಲ.
ನನ್ನನ್ನು ಎಚ್ಚರಿಸಿದೆ, ನಿನ್ನ ಕೃಪೆಯಿಂದಲೇ ನನ್ನನ್ನು ಸ್ವೀಕರಿಸಿದೆ. ಬಿಟ್ಟು ಕೊಡದಾತನೇ,
ಕನ್ಸಲ್ ಬಂದಿರೋ ತರ ಆಯ್ತಲ್ಲಪ್ಪ ನನ್ಗೆ.
ನನ್ನ ಕಾಯುವಾತನೇ, ನನ್ನ ಯಜಮಾನನೇ.
ಇದ್ ನಿಜ ಎಷ್ಟ್ ಆಸೆ ಇತ್ತು ಗೊತ್ತಾ, ಅವ್ರ ಕಾಲ್ ಮೇಲೆ ಅವ್ರ ಪಾದದ ಮೇಲೆ ಮಲ್ಕೋಬೇಕಂತ ನನ್ಗೆ.
ತಣ್ಣನೆ ಬೀಸೋ ಗಾಳಿ ಹಾಡಿದೆ
ಆಸೆ ಪಟ್ಟಿದ್ದೆಲ್ಲ ಕೊಟ್ಬಿಡ್ತಾರಪ್ಪ.
ತಣ್ಣನೆ ಬೀಸೋ ಗಾಳಿ ಹಾಡಿದೆ ಜೋ ಜೋಲಾಲಿ, ನೀ ನನ್ನ ಮಡಿಲೆ ನಿನ್ನ
ನಿಜ ಕುತ್ಕೊಂಡ್ ಮಂತ್ರಾಲಯದಲ್ಲಿ ಅನ್ಕೊಂಡಮ್ಮ ನಿನ್ ಪಾದದ ಮೇಲೆ ಮಲ್ಕೋಬೇಕು ಅಂತ ಚಿನ್ನ.
ಆಮ.
ಯಾವತ್ತೂ ಬರೀ ಕೈಲಿ ಕಳ್ಸಿಲ್ಲ, ಎಷ್ಟ್ ಚೆನ್ನಾಗ್ ಕೊಟ್ಬಿಟ್ರು ಗೊತ್ತಾ.
ಹೂವಿಯಾಲೆ ಹೂವಿಯಾಲೆ.
ನೆನ್ಸ್ಕೊಂಡ್ರೆ ಇಲ್ಲ, ಇವಾಗ ನೆನ್ಸ್ಕೊಂಡ್ ಮಲ್ಕೊಂಡಿರುವಾಗ ಅನ್ಸ್ತೈತೆ ನನ್ಗೆ.
ಚಂದಮಾಮ ಬಾನ ಏರಿ ಕದ್ದು ಮಲಗಿದ, ನಿದ್ದೆಗಣ್ಣಿನಲ್ಲೇ ಇಡೀ ಭೂಮಿ ಬೆಳಗಿದ.
ನನ್ ಕೇಳಿದೆಲ್ಲ ಕೊಡ್ತೀಯಲ್ಲ.
ಚಂದ್ರನ ಬೆಳಕಿನಲ್ಲಿ ಮಲಗು ರಾಜಕುಮಾರಿ, ಕನಸಿನ ತೇರ ಏರಿ ಮಾಡು ಸವಾರಿ, ನೀ ಮಾಡು ಸವಾರಿ.
ಅಲ್ಲಿ ಮುಟ್ಟಕ್ ಬಿಟ್ಟಿಲ್ಲ ಅಂತ ನಾನು ಅನ್ಕೊಂಡು ನಿನ್ ಪಾದ ಮುಟ್ಬಿಟ್ಟು ನಾನು ಮಲ್ಕೋಬೇಕಂತ ಆಸೆ ಕಣಪ್ಪ ಅಂತಂದೆ ಅಮ್ಮ ನಾನು.
ನಿಜ ಶಶಾಂಕು, ಯಾರಿಲ್ಲ ಅಂದ್ರೂ ನಿಜವಾಗ್ಲೇ ನಾನು ಕೇಳಿದ್ ನಾನು ಯಾವಾಗ್ಲೂ ಕೇಳಲೆ. ನಾನು ನಿಜ ಹಂಗ ಅನ್ಕೊಂಡೆ, ಅವ್ರ ಮುಂದೆ ಸುಳ್ಳು ಹೇಳಲ್ಲ ನೋಡು ಮಂತ್ರಾಲಯದಲ್ಲಿ. ನಿಜ ನಾನು ಅನ್ಕೊಂಡೆ, ಅಪ್ಪ ಯಾರು ಇಲ್ಲಪ್ಪ, ಅಪ್ಪ ಅಮ್ಮ ಯಾರು ಇಲ್ಲ, ನಿನ್ ಪಾದದ ಮೇಲೆ ಹಿಂಗ್ ನಿನ್ ಕಾಲ್ ಮುಟ್ಬಿಟ್ ಮಲ್ಕೋಬೇಕು ಅಂತ ರಥ ಹೇಳಿ ಇವಾಗ ಅನ್ಕೊಂಡೆ.
ಅಮ್ಮ ಬರ್ತಾ ಹಿಂದಕ್ಕೆ ಅಳುವೆ, ನಿನ್ನ ಬಳಿಯೇ ನಾನಿರುವೆ ಕಂದ.
ಗೊತ್ತಿಲ್ಲ ಯಾವ್ಯಾವ್ದೋ ತಪ್ಪಿಸ್ಕೊಂಡು ದಾರಿಲ್ ಬಂದು ಹಂಗೆ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಸ್ಕೊಂಡ್ ಮಲ್ಗಸ್ಕೊಂತವ್ರೆ.
ಓಡಿ ಬಂದು ನಿನ್ನ ಅಪ್ಪಿ ಕೊಳ್ಳುವೆ, ಹೋಗದಿರು ನೀ ದೂರ ನನ್ನಿಂದ. ಇರುಳನು ಬೆಳಗು ನಗು ಎಂದು ಹೀಗೆ ಇರಲಿ ಮಗು, ನನ್ನ ಜೀವ ನಿನ್ನ ಒಳಗಿದೆ. ಮೇಘರಾಜ ಕೂಡ ನೀರಾಗಿ ಕರಗಿದ, ಬಾಚಿ ತಪ್ಪಿಕೊಂಡು ಹಸಿರಾಯ್ತು ಮರಗಿಡ.
ಸಾಕಪ್ಪ ನಿನ್ನ ಆಶೀರ್ವಾದ ಇಷ್ಟಿದ್ರೆ ಸಾಕು. ಹೆಂಗ್ ಕರ್ಸ್ಕೊಂಬಂದ್ರು ನೋಡಮ್ಮ
ಎಲೆಯ ಬೊಗಸೆಯಿಂದ ಭೂಮಿಯ ಮೇಲೆ ಜಾರಿ ಮಳೆ ಹನಿ ಮಾಡೋ ಸದ್ದೆ ಸುವಿಸುವಾಲಿ ಸುವಿಸುವಾಲಿ.
ಬುಜ್ಜಿ, ನೋಡ್ದಮ್ಮ ರಾಯರುನ? ಬಾಮ ಬಾಮ. ನಿನ್ ನೆನ್ಸ್ಕೊಳಕ್ ಅಲ್ಲಿಂದ ಇಲ್ಲಿ ಓಡಾಡ್ಸ್ಕೊಂಡು ಇಷ್ಟ ತನಕ ಮಾಡಿ ಕರ್ಸ್ಕೊಂಡೇನಪ್ಪ ನೀನು.
ನನ್ನ ಬಾಳಿನಲ್ಲಿ ನೀನು ಇರುವೆ,
ಆ ಹಂಗೆ ಹೋಗ್ಬಿಟ್ಟಲ್ಲಿ ಕೇಳಿದ್ದು ನಾನು ವಿಡಿಯೋ ಅನ್ಕೊಂಡೆ, ಯಾಕೋ ನಮ್ಮಪ್ಪ ನಾನು ಅನ್ಕೊಂಡಿದ್ದು ಏನು ಮಾಡ್ಲಿಲ್ಲ ಈ ಸತಿ.
ಕಣ್ಣ ಹನಿಯ ಒರೆಸೋ ಬೆರಳಾಗಿ ಎಂದು ನಿನ್ನ ಹಿಂದೆ ಹಿಂದೆ ಬರುವೆ.
ಆ ಒಳಗಡೆ ಹೋಗ್ಬೇಕು ಅನ್ಕೊಂಡೆ, ಆಗ್ಲಿಲ್ಲ. ಆದ್ರೆ ರಥ ಎಳಿಯುವಾಗ ನಿಮ್ ಪಾದ ಹೆಂಗ್ ಮುಟ್ಬೇಕು, ನಿಮ್ ಪಾದದ ಮೇಲೆ ಹಿಂಗ್ ಮಲ್ಕೋಬೇಕಂತ ಆಸೆ, ನಿಮ್ ಪಾದ ನಿನ್ ಮುಟ್ಬೇಕು ಅಂತ.
ಎಲ್ಲೇ ಹೋದರೂ ನಿನ್ನ ನೆರಳಾಗಿ ಪ್ರೀತಿಯಿಂದ ಗುದ್ದಾಡುವೆ, ಅಪ್ಪಿಕೊಂಡು ಮುದ್ದಾಡುವೆ, ತುಂಟಿ ಹೇಗೋ ನನ್ನ ನಗಿಸುವೆ.
ಅವ್ರ ಮುಂದೆ ಕುತ್ಕೊಂಡ್ ಸುಳ್ಳು ಹೇಳೋದಲ್ಲ, ನಿಜ ಹೇಳ್ತಾ ಇದೀನಿ. ಅವ್ರ ಮುಂದೆ ಕುತ್ಕೊಂಡ್ ಸುಳ್ಳು ಹೇಳೋದಂತಲ್ಲ, ಆ ರಥ ಎಳಿಯುವಾಗ ನಿಜ ನಾನು ಹಂಗೆ ಬೇಡ್ಕೊಂಡೆ ನಿಜವಾಗ್ಲೂ.
ಸದ್ದು ಮಾಡಬೇಡ ಬೀಸೋ ಗಾಳಿಯೇ, ಕಂದನಿಗೆ ಸಾಕು ಈ ನನ್ನ ಲಾಲಿಯೇ.
ಅದು ನಾನು ನನ್ಗೆ ಎಲ್ಲೆಲ್ಲಿಂದನೋ ತಪ್ಪಿಸ್ಕೊಂಡು ಓಡೋದ್ ಬಂದು ಇಲ್ಲಿ ನೋಡಿದ್ರೆ ಅವರು ಅವ್ರ ಪಾದ ಮುಟ್ಟಂಗೆ ಜಾಗ ಮಾಡೈತೆ ಅಂತ ಹೇಳಿ ಕರ್ಸ್ಕೊಂಡಿರೋದು ಅವರು.
ಕಣ್ಣಿನ ರೆಪ್ಪೆ ಮುಚ್ಚಿ ನಿದ್ದೆಗೆ ಬೇಗ ಜಾರಿ, ಮಲಗೆ ಮಲಗೆ ನನ್ನ ಮುದ್ದು ಬಂಗಾರಿ, ಮುದ್ದು ಬಂಗಾರಿ.
ನನ್ನಪ್ಪ ಎಷ್ಟು ಸಂತೋಷ ಆಗ್ತೈತಮ್ಮ, ನಿಜ ಸಂತೋಷ ಆಗ್ತೈತೆ ಗೈಸ್ ನಿಜವಾಗ್ಲು. ಯಾರ್ಯಾರು ಏನೇನ್ ಹೇಳ್ತಾರೆ ಇವತ್ತು ಅವರು ಗುರುಗಳು ಒಂದ್ ಮಾತು ಹೇಳಿದ್ರು, ಏನಂದ್ರೆ ಅಲ್ಲಿ ರಥ ಎಳಿಬೇಕಂದ್ರೆ ಏನು ರಾಯರಿಲ್ಲ ಅಲ್ಲಿ, ಮೂಳೆಗಳು ಅದು ಇದು ಅಂತ ಹಂಗ್ ಹೇಳ್ತಾರಲ್ಲ, ಅವ್ರ ಬಾಯಿಗುಳ ಬೀಳುತ್ತೆ. ನಿಜ ಹೇಳ್ತಾ ಇದ್ದೀನಿ, ಸಾಕ್ಷಿ ನನ್ ಜೀವನದಲ್ಲಿ ಎಷ್ಟೋ ಜನದ ಜೀವನದಲ್ಲಿ ಪವಾಡನೇ ಸೃಷ್ಟಿ ಮಾಡಿರೋರು ಇವರು ನಮ್ ರಾಯರು. ಅರ್ಥ ಆಗ್ತಿದ್ಯಾ? ನಿಜವಾಗ್ಲೂ ಅವ್ರನ್ನ ನಂಬಿ ಯಾರನ್ನೂ ಕೈ ಬಿಡಲ್ಲ. ನಿಜವಾಗ್ಲೂ ನಾವೇ ಎಷ್ಟೆಷ್ಟು ಕಷ್ಟಪಟ್ಟಿರೋರು ಇವತ್ತು ನಮ್ನ ಹೇಳಕ್ ಆಗಲ್ಲ ಅದೆಲ್ಲ. ಅವ್ರು ಕೊಟ್ಟಿರೋ ಜೀವ ಇದು, ಅವ್ರು ಕೊಟ್ಟಿರೋ ಉಸಿರು ಮತ್ತೆ ನನ್ಗೆ ಅಷ್ಟೇ. ಅವರಿಂದ ಈ ಜೀವನ ನನ್ ರಾಯರ ಮುಂದೆ ಹೇಳ್ತಾ ಇದ್ದೀನಿ. ಯಾರು ಅವ್ರ ಬಗ್ಗೆ ಕೆಟ್ಟದ್ ಮಾತಾಡ್ಬೇಡಿ, ನಿಜ ಬಾಯಿಗುಳ ಬೀಳುತ್ತೆ, ನಿಜ ಹೇಳ್ತಾ ಇದ್ದೀನಿ. ಆ ತರ ಮಾತುಗಳು ಮಾತಾಡ್ಬಾರ್ದು. ನಾನ್ ನಿಜ ನೆನ್ಸ್ಕೊಂಡೆ, ಅದ್ ಹೆಂಗಾಗುತ್ತೆ ಗೊತ್ತಾ, ನೆನ್ಸ್ಕೊಂಡು ನಾನು ಏನ್ ಕೇಳಿದ್ರು ಇಲ್ಲ ಅಂತಿರ್ಲಿಲ್ಲ ಅವರು.
ಅಂತದ್ರಲ್ಲಿ ಯಾಕಪ್ಪ ಹಿಂಗ್ ಬಂದೆ ಅನ್ಕೊಂಡು ಕಾರ್ ಎತ್ಕೊಂಡ್ ಬಂದೆ, ಎಲ್ಲೆಲ್ಲೋ ಸುತ್ತಿಸ್ಕೊ ಬಂದೆ. ನಿನ್ ಪಾದದ ಮೇಲೆ ಮಲ್ಕೋಬೇಕಪ್ಪ ಅಂದ್ರೆ ಪಾದದ ಹತ್ರನೇ ಕರ್ಕೊ ಬಂದ್ಬಿಟ್ಟವ್ರೆ, ಪಾದ ಎಲ್ಲ ಮುಟ್ಟಿಸ್ತಾರೆ. ನಾನು ಇದ್ದೀನಿ ಅಂತ ಇಷ್ಟೊತ್ತಿನಲ್ಲಿ ಹನ್ನೊಂದು ಗಂಟೆ ರಾತ್ರಿ ನಾನು ಅನ್ಕೊಂಡೇ ಇರ್ಲಿಲ್ಲ. ಉತ್ತರ ಒಂದನೇ ದಿನ ನನ್ನಪ್ಪ ಸಂತೋಷ ಆಗಾಯ್ತು ನನಗೆ. ನಿನ್ನ ಅನುಗ್ರಹ ಆಯ್ತಲ್ಲ ನನಗೆ ಸಾಕು ನನಗೆ ಅಪ್ಪ. ನಿನ್ನ ಮುಟ್ಟಷ್ಟು ನಾನು ಏನೋ ಕೇಳ್ಕೊಂಬಂದಿಲ್ಲ ಅಪ್ಪ, ನಿನ್ ಪಾದನ ಅನ್ಕೊಂಡಲ್ಲಪ್ಪ, ನಿನ್ ಪಾದ ಮುಟ್ಟಷ್ಟು ಏನು ಕೇಳ್ಕೊಂಬಂದಿಲ್ಲ ಅಂದೆ. ನಿನ್ಗಿದ್ಯಾ ಕಣಪ್ಪ, ಇಲ್ಲ ಅಂತ ಇಲ್ಲ ಅಪ್ಪ. ಅಪ್ಪ ಜೊತೆ ಬಿಡಪ್ಪ, ನಿನ್ನ ಅನುಗ್ರಹ ಯಾವಾಗಲೂ ನನ್ನ ಮೇಲೆ, ನಮ್ಮ ಮಕ್ಕಳ ಮೇಲೆ. ನನ್ಗೆ ಯಾರು ಇಲ್ಲ ಕಣಪ್ಪ ನಿನ್ನ ಬಿಟ್ರೆ. ನಿನ್ನಿಂದ ಈ ಉಸಿರು, ಈ ಜೀವನ ಎಲ್ಲ ಕೊಟ್ಟವ್ರು ನೀನೆ ಅಪ್ಪ. ನಾನು ಎಷ್ಟು ಪುಣ್ಯ ಮಾಡಿದೀನಪ್ಪ, ನಿನ್ನ ಅನುಗ್ರಹ ಇಷ್ಟು ಚೆನ್ನಾಗಿ ಸಿಗ್ತೈತೆ. ಯಾವ ಜನ್ಮದ ಪುಣ್ಯನಪ್ಪ, ಯಾವತ್ತಿಗೂ ಜನ್ಮ ಜನ್ಮಕ್ಕೂ ನಿನ್ ಸೇವೆ ನಿನ್ ಭಾಗ್ಯ ಯಾವತ್ತೂ ನನ್ಗೆ ಕೊಡ್ಲಪ್ಪ. ನಿನ್ ಬಿಟ್ಟು ಹೋಗಕ್ಕೆ ಇಲ್ಲ ಕಣಪ್ಪ ನನಗೆ, ನಿನ್ ಬಿಟ್ಟು. ನಾನು ನಿಜ ಬೇಡ್ಕೊಂಡೆ ಅಮ್ಮ, ನಾನು ರಾಯರು ಒಂದು ನಿಜ ಕಾವ್ಯ ಹೆಂಗ್ ಬೇಡ್ಕೊಂಡೆ ಗೊತ್ತಾ ಶಶಾಂಕ್? ನಿಜ ಅಪ್ಪ, ನನ್ನ ನಾನು ನಿಜ ಹೇಳ್ತಾ ಇದ್ದೀನಿ, ಹಂಗೆ ಬೇಡ್ಕೊಂಡೆ ಗೊತ್ತಾ ನಾನು. ಹಿಂಗ್ ಕೊಟ್ಟಿದ್ದೀರ ಕಳಿಸ್ತಾ ಇರ್ಲಿಲ್ವಲ್ಲ, ಕಳಿಸ್ತಾ ಇರ್ಲಿಲ್ವಲ್ಲ. ನಿನ್ ತೊಡೆ ನಿನ್ ಮೇಲೆ ಕಾಲು ಹಿಂಗ್ ಮಲ್ಕೋಬೇಕು. ರಥ ಹೋಗುವಾಗ ಅನ್ಕೊಂಡಿದೀನಿ ಕಾವ್ಯ ನಾನು, ಅದೇ ಹಂಗೆ ಕಳಿಸ್ಬಿಟ್ರಲ್ಲ ಅನ್ಕೊಂಡ್ರೆ ಇಲ್ಲಿ ಕರ್ಸ್ಕೊಬಿಟ್ಟು ಅಲ್ಲಾಗ್ಲಿಲ್ಲ ಬಾ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಾರ ನೋಡಮ್ಮ ಮಣಿ. ಎಷ್ಟು ನಾನು ಹೇಳಲ್ವಾ ಪವಾಡಗಳ ಬಗ್ಗೆ ಇವಾಗ ಮಾತಾನೆ ಮಾತಾಡ್ತಾ ಬಂದೆ. ನನ್ನ ಜೀವನದಲ್ಲೂ ನಾನು ಹೇಳಿಲ್ಲ ಶಶಾಂಕ್, ನಿಜ ಆ ರಾಯರು ಮಾತ್ರ ಅವ್ರು ಯಾರ್ಯಾರ ಅಂತಂತ ಮಾತುಗಳು ಅಂದವ್ರೆ ನೋಡು, ಅದೆಲ್ಲ ಅವರು ಅವ್ರ ಬಗ್ಗೆ ಮಾತಾಡಕ್ಕೆ ನಾವೇನೇನು ಅಲ್ಲ. ಒಂದಿಷ್ಟು ನಾವು ಕೇಳಿದ್ದೆಲ್ಲ ನಿಜ, ಯಾರು ಹಿಂಗ್ ಕೊಡಲ್ಲ. ನಾನು ಇನ್ನೇನು ಕೇಳಿಲ್ಲ, ನಾನು ಯಾರು ಹಿಂಗ್ ಕೊಡಲ್ಲ. ಯಾರೆಲ್ಲ ಅನ್ಕೊಂಡಾಗ ನೀನೇ ಒಂದೇ ನನ್ನ ಕಾಪಾಡಿದ್ದು. ಎಷ್ಟು ಪ್ರೀತಿನೋ ಸಾಕಮ್ಮ ನನ್ಗೆ.
ಬಿಡಮ್ಮ, ಅಳ್ಬೇಡ.
ನನ್ ಕನ್ಸಲ್ಲಿ ಅನ್ಕೊಂಡಿಲ್ಲ ನೀನು ಇಷ್ಟು ಪ್ರೀತಿ ಕೊಟ್ಟಿದ್ಯಲ್ಲ ಸಾಕು. ನೀನು ಇಷ್ಟು ಪ್ರೀತಿ ಕೊಟ್ಬಿಟ್ಟಲ್ಲ ನನಗೆ ಸಾಕು. ಈ ಜನಕ್ಕೆ ಎಲ್ಲಾರು ಮೋಸ ಮಾಡ್ಬಿಟ್ರಲ್ಲಪ್ಪ. ಯಾರು ನೀನು ಇಷ್ಟ ಮಾಡಲ್ಲ. ಸಂತೋಷ ಆಯ್ತು ಕಣಪ್ಪ ನನ್ಗೆ. ನನ್ನ ನನ್ನ ಸಂತೋಷ ನನಗೆ ಏನ್ ಮಾತಾಡ್ತೀನಿ, ಹುಚ್ಚ ಹೊಡೆದೆ ನಾನು. ಹುಚ್ಚ ಹೊಡೆದೇನಪ್ಪ. ನಿನ್ ಪ್ರೀತಿನೇ ನೀನು ಸಾಕಬೋದು. ಏನಪ್ಪ ನನ್ನ ಜೊತೆಗೆ ಹಿಂಗೆ ಇದ್ಬಿಡಪ್ಪ ತಂದೆ. ಯಾರಿಗೂ ಕೊಟ್ಟಿರಲ್ದೇ ಇರೋ ಪ್ರೀತಿ ನನ್ಗೆ ಕೊಟ್ಟಿದ್ಯೇನಪ್ಪ ನೀನು. ಇಷ್ಟು ಪ್ರೀತಿನಪ್ಪ ನಿನ್ಗೆ ನನ್ನ ಮೇಲೆ, ಇಷ್ಟು ಪ್ರೀತಿನ ಕೇಳ್ಕೊಂಡೆ ಅಂತ ದಾರಿ ತಪ್ಪಿಸಿ ನಿನ್ನ ಹತ್ರ ನಿನ್ ಬಾಲ ಮುಟ್ಟಕ್ಕೆ ಅವಕಾಶ ಮಾಡಿಕೊಟ್ಬಿಟ್ಟೇನಪ್ಪ. ಅಪ್ಪ ನಿನ್ನ ಹತ್ರ ಎಲ್ಲ ಕಣಪ್ಪ. ನನ್ಗೇನು ಅಲ್ದೆ ಅನ್ನ ಹಾಕ್ದೆ, ಜೀವನ ಕೊಟ್ಟೆ, ಎಲ್ಲಾನು ಕೊಟ್ಟೆ, ಒಂದ್ ಮರ್ಯಾದೆ ಪ್ರತಿಯೊಂದು ಕೊಟ್ಟೆ ಅಪ್ಪ ನೀನು. ಅಪ್ಪ ಯಾವಾಗ ನನ್ನ ಜೊತೆ ಹಿಂಗೆ ಇರಪ್ಪ ನೀನ್, ಜನ್ಮ ಜನ್ಮಕ್ಕೆ ಆಗಲಿ ನನ್ಗೆ ನಿನ್ ಸೇವೆ ಮಾಡೋ ಭಾಗ್ಯ ಕೊಡಪ್ಪ ಸಾಕು. ನಿನ್ ಥರ ದೇವ್ರು ಯಾರು ಇಲ್ಲಪ್ಪ, ಯಾರು ಇಲ್ಲ ನಿನ್ ಥರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿನ್ವಂತರವೇ ವೈಷ್ಣವೇಂದಿರವೇ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಬಂಧನವೇ ವೈಷ್ಣವೇಂದ್ರಿಯದೇ ಓಂ ಶ್ರೀ ಗುರು ರಾಘವೇಂದ್ರ ಪ್ರಭು ಅತ್ಯಂತ ದಯಾಮಯಿ.
ಓಂ ಶ್ರೀ ಗುರು ರಾಘವೇಂದ್ರ ಪ್ರಭು ಅತ್ಯಂತ ಉತ್ತರ ದಿನ ಕೇಳ್ದೋನು ಏನು ಕೊಟ್ಟಿಲ್ಲ ನಮ್ಮಪ್ಪ, ಆ ಲಕ್ಷತೆನೂ ಅರ್ಧ ನಿಲ್ಲಿಸ್ಬಿಟ್ಟಲ್ಲಪ್ಪ ಅಂತ ಮಗಳು ಬೇಜಾರಾಗ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಡು ನಿನ್ ಪವಾಡದ ಬಗ್ಗೆನೇ ಮಾತಾಡಂಗ್ ಮಾಡಿ ನೀನೇ ಎಲ್ಲ ನೀನೇ ಕಣಪ್ಪ, ಮಾಡ್ಸೋನು ಕೊಡೋನು ಎಲ್ಲ ನೀನೇ ನನ್ನಪ್ಪ ಗುರು ರಾಘವೇಂದ್ರ ಸ್ವಾಮಿ. ಅಪ್ಪ ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಅಪ್ಪ, ನಿಮ್ ಪ್ರೀತಿ ಸಿಕ್ಕೈತಲ್ಲಪ್ಪ ನನ್ಗೆ. ಯಾವ ಜನ್ಮದ ಪುಣ್ಯನಪ್ಪ ನಾನು. ಇದು ಯಾವಾಗ್ಲೂ ಹಿಂಗೆ ಇರ್ಲಿ ಅಪ್ಪ, ಹಿಂಗೆ ಇರ್ಲಿ. ನಿಮ್ ಪಾದ ಅಲ್ಲಿ ಮುಟ್ಟಕ್ಕಾಗಿಲ್ಲ, ಇಲ್ಲಿದ್ದೀನಿ ಮಗಳಂತೆ ಇಷ್ಟೊಂದು ಕರ್ಸ್ಕೊಂಡೆ ಅಲ್ಲಪ್ಪ ನೀನು. ಎಷ್ಟು ಪ್ರೀತಿನಪ್ಪ ನಿನ್ಗೆ. ನಾನಲ್ಲಿ ತೇರೆಳಿವಾಗ ಕೇಳ್ದೆ, ನನ್ ಮುಟ್ಟಕ್ಕಾಗಿಲ್ಲ, ಲೇಟ್ ಆಗೋಯ್ತು ಅಂತೇಳಿ ಹೋಸಲಿ ಅಲ್ಲ ಅಂತ. ಎಷ್ಟು ಪ್ರೀತಿ, ಈ ಪ್ರೀತಿ ಯಾವಾಗ್ಲೂ ಇಲ್ಲಪ್ಪ, ಯಾವತ್ತೂ ನನ್ನ ಬಿಟ್ಟು ಹೋಗ್ಬೇಡ, ನನ್ನ ಬಿಟ್ಟು ಹೋಗ್ಬೇಡಪ್ಪ.
ನಿಮ್ ಪಾದ ಮುಟ್ಟೋ ಅರ್ಹತೆ ಆಯ್ತಾ ಇಲ್ವಾ ಅಪ್ಪ ನನ್ಗೆ ಅನ್ಕೊ ಏನಂತ ಮಾತಾಡ್ಬೇಕು ಗೊತ್ತಿಲ್ಲ. ಅಪ್ಪ, ನನ್ ಬಂಗಾರಪ್ಪ ನೀನು. ನಮಸ್ಕಾರ ಮಾಡ್ಕೊಳ್ಳಮ್ಮ.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಸೊ ಗೈಸ್, ಊಟ ಎಲ್ಲೂ ಸಿಗ್ದಿರ ಅಲ್ಲಿಂದ ಇವಾಗ ಆಲ್ರೆಡಿ ಟೈಮ್ ಒಂದೂವರೆ. ಇವಾಗ ತಿಂತಾ ಇದೀವಿ ಊಟ. ಕಾವ್ಯ ಅಂತೂ ಹೊಟ್ಟೆ ಹಸಿಗೆ ಸಾಗರನ ಅಟ್ಲೀಸ್ಟ್ ಒಂದು ಬಂದು ಕೊಟ್ಬಿಡೋಣ ಅಂದ್ಬಿಟ್ಟು ಆ ಬೇಜಾರು ನೋಡೋಕ್ಕಾಗ್ದಿರ ಹೈವೇದಲ್ಲಿ ಒಂದು ಹೋಟ್ಲಿತ್ತು ಅಯೋಧ್ಯ ಅಂತ, ಬನ್ನಿ ತಿಂತಾ ಇದ್ದೀವಿ. ವೆಜ್ ಇರೋರಿಗೆ ತುಂಬ ಕಷ್ಟ ಗೈಸ್. ನಾನ್ ವೆಜ್ ರೋಡ್ಗೆ ಐದು ಐತೆ, ವೆಜ್ಜು ಐವತ್ತು ಕಿಲೋಮೀಟ್ರಿಗೆ ಒಂದು ಇಲ್ಲ.
ಗೈಸ್, ನಾವು ಯಾವಾಗ ನಾನ್ ವೆಜ್ ತಿನ್ಬೇಕಂತೀರಿ ಅವಾಗ ಸಿಗ್ ನಾನ್ ವೆಜ್ ಸಿಗಲ್ಲ, ವೆಜ್ ಸಿಗುತ್ತೆ. ಯಾವಾಗ ವೆಜ್ ತಿನ್ಬೇಕನ್ಸ್ತೀರಿ ಅವಾಗ ವೆಜ್ ಸಿಗಲ್ಲ, ಬರೀ ನಾನ್ ವೆಜ್ ಸಿಗುತ್ತೆ.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಆಡು ಗೈಸ್, ಏನ್ ಅನ್ಕೊಂಡಿದ್ದೀರಾ?
ಇವನು ಯಾಕೋ ಪ್ರದೀಪ್ ಈಶ್ವರ್ ಮೋಟಿವೇಶನ್ ಕೇಳಿರೋ ಹಂಗೈತೆ, ನೋಡ್ಕೊಳ್ತೀನಿ. ಈ ಎಲ್ಲಾದ್ರ ಮಧ್ಯೆ ನಮ್ಮ ಅಮ್ಮ ತಿನ್ನೋದ್ರಲ್ಲಿ ಬಿಸಿ ಐತೆ, ಹಂಗೆ ನೋಡ್ಕೊಳ್ಳಿ.
ನನ್ ಮಾತು ಬರ್ತಿಲ್ಲ ಗೈಸ್. ವ್ಲಾಗ್ ನೋಡಿ ಗೊತ್ತಾಗುತ್ತೆ ಯಾಕೆ ಮಾತು ಬರ್ತಿಲ್ಲ ಅಂತ. ನೋಡಿರ್ತೀರ ಅಲ್ವಾ ಲಾಸ್ಟು, ಗೊತ್ತಾಗಿರುತ್ತೆ ನಿಮಗೆ. ಮುಂದೆ ರಾಯರು ಅದೇ ಗುಂಗಲ್ಲಿದೆ. ಆವಾಗಲೇ ನಾವು ಲಾಗ್ ಎಂಡ್ ಮಾಡ್ದೋ. ಇಲ್ಲಿ ಬಂದ್ರೆ ನೋಡಿದ್ರೆ ಗಾಡಿ ಪಂಚರ್. ಅದು ಮೇನ್ ರೋಡಲ್ಲಿ ಪಂಚರ್ ಆದ್ರೆ ತುಂಬಾ ಕಷ್ಟ ಗೈಸ್, ತುಂಬಾನೇ ಪ್ರಾಬ್ಲಮ್. ಇವಾಗ ಟೈರ್ನ ಚೇಂಜ್ ಮಾಡಬೇಕು. ಸಾಗರ್ ಬಂದಿರೋದಕ್ಕೆ ಸರೋಯ್ತು. ನಮ್ಮ ಮಣಿಕಂಠ ಆಗಿದ್ದಿದ್ರೆ ನಾವು ಬೆಳಗಾನ ವೆಯ್ಟ್ ಮಾಡಬೇಕಿತ್ತು ಗೈಸ್.
ಖತಮ್, ಬಾಯ್ ಬಾಯ್, ಟಾಟಾ.